ಇದರಲ್ಲಿ ಮೂಡ ಒಂದು ಹಗರಣದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಅವ್ರು ಯಾವುದೇ ರೀತಿ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ಎಲ್ಲರೂ ಕೂಡ ನಾವು ಹೇಳ್ತಾ ಬರ್ತಿದ್ವಿ. ಇನ್ನು ಇವತ್ತು 23, ಇನ್ನೊಂದು 2 ದಿನಕ್ಕೆ ವರದಿ ಸಲ್ಲಿಕೆ ಆಗುತ್ತೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ ನ್ಯಾಯಾಂಗದ ಬಗ್ಗೆ ಮತ್ತು ತನಿಖೆ ಸಂಸ್ಥೆಗಳ ಬಗ್ಗೆ. ಮಾನ್ಯ ನಮ್ಮ ಹೈಕೋರ್ಟ್ ಅವರು 25ನೇ ತಾರೀಕು ವರದಿಯನ್ನು ಸಲ್ಲಿಸೋಕ್ಕೆ ಸೂಚನೆ ನೀಡಿದರು ಮಾನ್ಯ ನ್ಯಾಯಾಧೀಶರು. ಇನ್ನೂ ಅವರು ಹೈಕೋರ್ಟ್ಗೆ ವರದಿಯನ್ನು ಸಲ್ಲಿಸಿಲ್ಲ. ನಾವು ಮೊದಲನೆಯಿಂದ ಹೇಳ್ಕೊಂಡು ಬರ್ತಾ ಇದ್ದಂಥದ್ದು, ಇದರಲ್ಲಿ ಮೂಡ ಒಂದು ಹಗರಣದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಅವ್ರು ಯಾವುದೇ ರೀತಿ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ಎಲ್ಲರೂ ಕೂಡ ನಾವು ಹೇಳ್ತಾ ಬರ್ತಿದ್ವಿ. ಇನ್ನು ಇವತ್ತು 23, ಇನ್ನೊಂದು 2 ದಿನಕ್ಕೆ ವರದಿ ಸಲ್ಲಿಕೆ ಆಗುತ್ತೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ ನ್ಯಾಯಾಂಗದ ಬಗ್ಗೆ ಮತ್ತು ತನಿಖೆ ಸಂಸ್ಥೆಗಳ ಬಗ್ಗೆ. ಅವ್ರು ಏನು ಸತ್ಯಾಸತ್ಯತೆಗಳಿದೆ ಅದು ಖಂಡಿತವಾಗ್ಲೂ ಸಿದ್ದರಾಮಯ್ಯ ಸಾಹೇಬ್ರದ್ದು ಯಾವುದೇ ಒಂದು ಈ ಒಂದು ಹಗರಣದಲ್ಲಿ ಅವರ ಹಸ್ತಕ್ಷೇಪ ಇಲ್ಲ ಅನ್ನೋದನ್ನ ಖಂಡಿತವಾಗಿ ಸಾಬೀತಾಗುತ್ತೆ. ಅದರಿಂದ ನ್ಯಾಯಕ್ಕೆ ಇದು ಅದು ಸಂದ ಒಂದು ಜಯ ಅನ್ನೋದು ಭಾವನೆ. ನೋಡಿ, ಆ ಪಕ್ಷಕ್ಕೆಲ್ಲ ಇದು ವರದಿಯಲ್ಲೇ ನಾವು ಉತ್ತರವನ್ನು ಕೊಡುವಂಥದ್ದು ತನಿಖೆಯವರು. ಇದರಲ್ಲಿ ಯಾವುದೇ ರೀತಿಯ ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಭಾಗಿಯಾಗಿಲ್ಲ ಅಂತ ವರದಿ ಬಂದ ಮೇಲೆ ಅವ್ರಿಗೆ ಸತ್ಯಾಸತ್ಯಗಳು ತಿಳಿದ ಮೇಲೆ ಅವ್ರಿಗೂ ಕೂಡ ಏನು ಸತ್ಯ ಇದರಲ್ಲಿದೆ ಅನ್ನೋದನ್ನ ಮನವರಿಕೆಯಾಗಿ ಅವರು ಕೂಡ ನಾನಂತೀನಿ, ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಕೂಡ ನ್ಯಾಯಾಂಗ ಮತ್ತು ತನಿಖೆ ಸಂಸ್ಥೆಗಳ ಮೇಲೆ ನಂಬಿಕೆ ಇದೆ. ಅವರು ವರದಿ ಕೊಟ್ಟ ಮೇಲೆ ಅವರು ಕೂಡ ಸತ್ಯ ತಿಳಿತದೆ ಅಂತ ಭಾವಿಸ್ತೇನೆ. ಮಾನ್ಯ ನಮ್ಮ ಹೈಕೋರ್ಟ್ ಅವರು 25ನೇ ತಾರೀಕು ವರದಿಯನ್ನು ಸಲ್ಲಿಸೋಕ್ಕೆ ಸೂಚನೆ ನೀಡಿದರು ಮಾನ್ಯ ನ್ಯಾಯಾಧೀಶರು. ಇನ್ನೂ ಅವರು ಹೈಕೋರ್ಟ್ಗೆ ವರದಿಯನ್ನು ಸಲ್ಲಿಸಿಲ್ಲ. ನಾವು ಮೊದಲನೆಯಿಂದ ಹೇಳ್ಕೊಂಡು ಬರ್ತಾ ಇದ್ದಂಥದ್ದು, ಇದರಲ್ಲಿ ಮೂಡ ಒಂದು ಹಗರಣದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಅವ್ರು ಯಾವುದೇ ರೀತಿ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ಎಲ್ಲರೂ ಕೂಡ ನಾವು ಹೇಳ್ತಾ ಬರ್ತಿದ್ವಿ. ಇನ್ನು ಇವತ್ತು 23, ಇನ್ನೊಂದು 2 ದಿನಕ್ಕೆ ವರದಿ ಸಲ್ಲಿಕೆ ಆಗುತ್ತೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ ನ್ಯಾಯಾಂಗದ ಬಗ್ಗೆ ಮತ್ತು ತನಿಖೆ ಸಂಸ್ಥೆಗಳ ಬಗ್ಗೆ. ಅವ್ರು ಏನು ಸತ್ಯಾಸತ್ಯತೆಗಳಿದೆ ಅದು ಖಂಡಿತವಾಗ್ಲೂ ಸಿದ್ದರಾಮಯ್ಯ ಸಾಹೇಬ್ರದ್ದು ಯಾವುದೇ ಒಂದು ಈ ಒಂದು ಹಗರಣದಲ್ಲಿ ಅವರ ಹಸ್ತಕ್ಷೇಪ ಇಲ್ಲ ಅನ್ನೋದನ್ನ ಖಂಡಿತವಾಗಿ ಸಾಬೀತಾಗುತ್ತೆ. ಅದರಿಂದ ನ್ಯಾಯಕ್ಕೆ ಇದು ಅದು ಸಂದ ಒಂದು ಜಯ ಅನ್ನೋದು ಭಾವನೆ. ನೋಡಿ, ಆ ಪಕ್ಷಕ್ಕೆಲ್ಲ ಇದು ವರದಿಯಲ್ಲೇ ನಾವು ಉತ್ತರವನ್ನು ಕೊಡುವಂಥದ್ದು ತನಿಖೆಯವರು. ಇದರಲ್ಲಿ ಯಾವುದೇ ರೀತಿಯ ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಭಾಗಿಯಾಗಿಲ್ಲ ಅಂತ ವರದಿ ಬಂದ ಮೇಲೆ ಅವ್ರಿಗೆ ಸತ್ಯಾಸತ್ಯಗಳು ತಿಳಿದ ಮೇಲೆ ಅವ್ರಿಗೂ ಕೂಡ ಏನು ಸತ್ಯ ಇದರಲ್ಲಿದೆ ಅನ್ನೋದನ್ನ ಮನವರಿಕೆಯಾಗಿ ಅವರು ಕೂಡ ನಾನಂತೀನಿ, ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಕೂಡ ನ್ಯಾಯಾಂಗ ಮತ್ತು ತನಿಖೆ ಸಂಸ್ಥೆಗಳ ಮೇಲೆ ನಂಬಿಕೆ ಇದೆ. ಅವರು ವರದಿ ಕೊಟ್ಟ ಮೇಲೆ ಅವರು ಕೂಡ ಸತ್ಯ ತಿಳಿತದೆ ಅಂತ ಭಾವಿಸ್ತೇನೆ.